ಅಣ್ಣಿಗೇರಿ ಪಟ್ಟಣದ ಹಲವು ರಸ್ತೆಗಳು ನಿತ್ಯವೂ ನರಕದ ಅನುಭವ ನೀಡುತ್ತಿವೆ. ರಸ್ತೆಗಳು ಸಂಪೂರ್ಣ ತಗ್ಗು ಗುಂಡಿ ಹಾಗೂ ಹಳ್ಳಗಳಿಂದ ತುಂಬಿ ಹೋಗಿದ್ದು, ವಾಹನ ಸವಾರರು ಜೀವದ ಹಂಗಿನಲ್ಲಿ ಸಂಚರಿಸಬೇಕಾಗಿದೆ. ಬಸ್ ನಿಲ್ದಾಣದ ರಸ್ತೆ, ಅಂಬಿಗೆರೆ ಕ್ರಾಸ್ ರಸ್ತೆ, ಅಮೃತೇಶ್ವರ ಕಾಲೇಜು, ಹಳ್ಳಿಕೆರೆ ರಸ್ತೆ, ಅಂತೂರ ಬೆಂತೂರ ಮಾರ್ಗ ಎಲ್ಲೆಡೆ ಗುಂಡಿಗಳು ಹದಗೆಟ್ಟು ಹೋಗಿವೆ. ಕಳೆದ 2 ತಿಂಗಳ ಮಳೆಯಿಂದಾಗಿ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟಿದೆ. ಜನತೆ ಜೀವದ ಹಂಗಿನಲ್ಲಿ ಪ್ರತಿದಿನ ಸಂಚಾರ ಮಾಡ್ತಿದ್ದಾರೆ. ಸಮಯಕ್ಕೆ ಶಾಲೆ, ಕೆಲಸ, ವ್ಯಾಪಾರ ಎಲ್ಲವೂ ಕಷ್ಟಕರವಾಗಿದೆ. ಅಣ್ಣಿಗೇರಿ ಗದಗ ಮುಖ್ಯ ಮಾರ್ಗದಿಂದ ಸಾವಿರಾರು ವಾಹನ ಸಂಚರಿಸುತ್ತಿವೆ. ರೈತರು ಹತ್ತಿ, ದವಸ ಧಾನ್ಯ ಸಾಗಾಟಕ್ಕೂ ಇದೇ ಮಾರ್ಗವನ್ನ ಅವಲಂಬಿಸಿದ್ದಾರೆ. ಆದರೆ ರಸ್ತೆಯ ಸ್ಥಿತಿ ಹೇಳೋರಿಲ್ಲ ಕೇಳೋರಿಲ್ಲ ಹಾಗಾಗಿದೆ. ಇದು ತಾಲೂಕು ಕೇಂದ್ರವಾ ಕುಗ್ರಾಮವಾ ಎಂಬ ಪ್ರಶ್ನೆ ಎಬ್ಬಿಸುತ್ತಿದೆ. ಸ್ಥಳೀಯ ಸರ್ಕಾರ ಹಾಗೂ ಆಯ್ಕೆಗೊಂಡ ಪ್ರತಿನಿಧಿಗಳಿಂದ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಶಾಸಕ ಎನ್ಎಚ್ ಕೋನರೆಡ್ಡಿ ಗಮನಕ್ಕೆ ತಂದರೂ ಇನ್ನೂವರೆಗೂ ಯಾವುದೇ ಪ್ರಯೋಜನವಾಗ್ತಿಲ್ಲ ಅಂತಾರೆ ಇಲ್ಲಿಯ ಜನ. ವರದಿ ಕಿರಣ್ ಕುಮಾರ್, ಶ್ರೀನಿಧಿ ನ್ಯೂಸ್, ಅಣ್ಣಿಗೇರಿ.